ನಮಸ್ಕಾರ ಸ್ನೇಹಿತರೆ, ತಾಯಿ ಲಕ್ಷ್ಮೀದೇವಿ ಈ ರೀತಿ ಹೇಳುತ್ತಾರೆ, ಮನೆಯಲ್ಲಿ ಇರುವಂತಹ ಈ 5 ವಸ್ತುಗಳನ್ನ ಬೇರೆಯವರಿಗೆ ಯಾವತ್ತಿಗೂ ಕೊಡಬಾರದು. ತಾಯಿ lakshmi ಹೇಳಿದ ಮಾತು, ಮನೆಯಲ್ಲಿನ ಈ 5 ವಸ್ತು ಬೇರೆಯವರಿಗೆ ಕೊಟ್ಟರೆ ಭಯಂಕರ ಬಡತನ ಬರುತ್ತದೆ. ಇನ್ನು ನಾವು ನಿಮಗೆ ತಾಯಿ ಲಕ್ಷ್ಮೀ ದೇವಿಯ ಒಂದು ಪ್ರಾಚೀನ ಕಥೆಯನ್ನು ಹೇಳ್ತೀವಿ. ಈ ಕಥೆಯ ಮಾಧ್ಯಮದ ಮೂಲಕ ನಿಮಗೆ ಮನೆಯಲ್ಲಿರುವಂತಹ ಒಬ್ಬ ಸ್ತ್ರೀ ಯಾವ ರೀತಿಯ ವಸ್ತುಗಳನ್ನ ಆಚಾರವಂತ ಜನರಿಗೆ ಕೊಡಬಾರದು
ವಿಷಯ ಗೊತ್ತಾಗುತ್ತೆ.
ಯಾವ ಹೆಣ್ಣುಮಕ್ಕಳು ಈ ವಸ್ತುಗಳನ್ನ ಬೇರೆಯವರಿಗೆ ಕೊಡುತ್ತಾರೋ ತಾಯಿ ಲಕ್ಷ್ಮೀದೇವಿ ಅವರ ಮನೆಯನ್ನ ಬಿಟ್ಟು ಹೋಗುತ್ತಾರೆ. ಹಾಗಿದ್ರೆ ಈ ಕಥೆಯನ್ನ ನೀವು ಪೂರ್ತಿಯಾಗಿ ಕೇಳಿರಿ. ಯಾಕಂದ್ರೆ ಅಪೂರ್ಣವಾದ ಜ್ಞಾನವು ಅಪಾಯಕಾರಿಯಾಗಿರುತ್ತದೆ. ಯಾರು ಈ ಕಥೆಯನ್ನು ಕೇಳುತ್ತಾರೆ, ತಾಯಿ ಲಕ್ಷ್ಮೀದೇವಿ ಅವರ ಮನೆಯನ್ನ ಧನ ಸಂಪತ್ತಿನಿಂದ ತುಂಬುತ್ತಾರೆ. ಹಾಗಾದ್ರೆ ತಡವೇಕೆ, ಕಥೆಯನ್ನ ಪ್ರಾರಂಭಿಸೋಣ. ಭಕ್ತಿಯಿಂದ ಲೈಕ್ ಮಾಡಿ, ಕಮೆಂಟ್ ಬಾಕ್ಸ್ನಲ್ಲಿ ಜಯ ಮಹಾಲಕ್ಷ್ಮಿ ಅಂತ ಬರೆಯಿರಿ. ಈ ಮೂಲಕ ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಎಲ್ಲರಿಗೂ ಸಿಗಲಿ ಅಂತ ನಾನು ಬೇಡಿಕೊಳ್ತೀನಿ. ಸ್ನೇಹಿತರೆ, ಇದು ಪೂರ್ವಕಾಲದ ಮಾತು ಆಗಿದೆ. ಮಧ್ಯ ದೇಶದಲ್ಲಿ ಒಂದು ತುಂಬಾ ಸುಂದರವಾದ ನಗರವಿತ್ತು. ಆ ನಗರದಲ್ಲಿ ಸುಕನ್ಯಾ ಹೆಸರನ್ನ ಸ್ತ್ರೀಯೊಬ್ಬಳು ತನ್ನ ಗಂಡ ಅತ್ತೆ ಮಾವನೊಂದಿಗೆ ಒಂದು ಮನೆಯಲ್ಲಿ ವಾಸವಾಗಿದ್ದಳು. ಆಕೆ ಒಬ್ಬ ಪತಿವ್ರತೆ ನಾರಿಯಾಗಿದ್ದ. ಸತ್ಯಧರ್ಮವನ್ನ ಪಾಲಿಸುವ ಗೃಹ ಕಾರ್ಯವನ್ನು ಯಾವತ್ತಿಗೂ ಚೆನ್ನಾಗಿ ಮಾಡುತ್ತಿದ್ದಳು. ಈಕೆ ಸ್ವಭಾವ ದಯದಿಂದ ಕೊಡುವ, ಯಾವತ್ತಿಗೂ ಇನ್ನೊಬ್ಬರಿಗೆ ಸಹಾಯವನ್ನು ಮಾಡುತ್ತಿದ್ದ. ಸುಕನ್ಯಳ ಗಂಡ ಒಬ್ಬ ವ್ಯಾಪಾರಿಯಾಗಿದ್ದ. ದವಸ ಧಾನ್ಯದ ಅಂಗಡಿಯನ್ನ ಆತ ನಡೆಸುತ್ತಿದ್ದ. ಸುಕನ್ಯಾ ತನ್ನ ಗಂಡನನ್ನ ತುಂಬಾ ಪ್ರೀತಿ ಮಾಡುತ್ತಿದ್ದಳು. ಸುಕನ್ಯಾ ಪ್ರತಿದಿನ ಗಂಡನಿಗಿಂತ ಮೊದಲು ಬೇಗನೆ ಎದ್ದು ತನ್ನ ಮನೆಯ ಅಂಗಳವನ್ನು ಸ್ವಚ್ಛಗೊಳಿಸುತ್ತಿದ್ದಳು. ನಂತರ ರಂಗೋಲಿಯನ್ನು ಹಾಕಿ ಅಂಗಳವನ್ನು ಶೃಂಗರಿಸುತ್ತಿದ್ದಳು. ನಂತರ ತನ್ನ ಮನೆಯನ್ನು ಸ್ವಚ್ಛಗೊಳಿಸುತ್ತಿದ್ದಳು. ನಂತರ ಸ್ನಾನ ಇತ್ಯಾದಿ ಕರ್ಮಗಳನ್ನು ಮುಗಿಸಿಕೊಂಡು ತುಳಸಿ ಗಿಡಕ್ಕೆ ನೀರು ಹಾಕುವುದು. ನಂತರ ದೇವ ದೇವತೆಗಳ ಪೂಜೆಯನ್ನು ಮಾಡುತ್ತಿದ್ದಳು. ಈ ರೀತಿ ಪ್ರತಿದಿನ ಆಕೆ ನಿತ್ಯ ಕರ್ಮಗಳನ್ನು ಮಾಡುತ್ತಿದ್ದ. ಸುಕನ್ಯಾ ಯಾವತ್ತಿಗೂ ಬೇರೆಯವರಿಗೆ ಅವಮಾನ ಮಾಡಿಲ್ಲ. ಎಲ್ಲರ ಜೊತೆಗೆ ಚೆನ್ನಾಗಿ ಮಾತನಾಡುತ್ತಿದ್ದಳು. ಎಲ್ಲರೂ ಈಕೆಯನ್ನ ನೋಡಿ ಈಗ ಸಾಕ್ಷಾತ್ lakshmi ದಿವ್ಯ ಗುಣಗಳನ್ನು ಹೊಂದಿರುವಂತಹ ಮಹಿಳೆಯನ್ನು ಇವುಗಳ ಜೊತೆಗೆ ದಾನ ಧರ್ಮದ ವಿಷಯ ಬಂದಾಗ ಯಾವತ್ತಿಗೂ ಈಕೆ ಹಿಂಜರಿಯುತ್ತಿರಲಿಲ್ಲ. ಮನೆಯ ದ್ವಾರದ ಮುಂದೆ ಯಾರೇ ಬಂದರೂ ದಾನ ಮಾಡದೆ ಮರಳಿ ಕಳಿಸುತ್ತಿರಲಿಲ್ಲ. ಆಕೆಯ ದ್ವಾರದಿಂದ ಬರಿಗೈಯಲ್ಲಿ ಯಾರು ಮರಳಿ ಹೋಗುತ್ತಿರಲಿಲ್ಲ. ಹಸಿದ ಹೊಟ್ಟೆಯಿಂದ ಯಾರಾದ್ರೂ ಬಂದ್ರೆ ಹೊಟ್ಟೆ ತುಂಬಿಸಿಕೊಂಡು ಮರಳಿ ಹೋಗುತ್ತಿದ್ದರು. ಅವರೆಲ್ಲ ಆಕೆಗೆ ಆಶೀರ್ವಾದ ನೀಡುತ್ತಿದ್ದರು. ಇದ್ದರಷ್ಟೇ ಅಲ್ಲದೆ ಸುಕನ್ಯಾ ಅಕ್ಕಪಕ್ಕದ ಮನೆಯವರಿಗೂ ಸಹಾಯ ಮಾಡುತ್ತಿದ್ದಳು. ಅವಶ್ಯಕತೆ ಇದ್ದವರಿಗೆ ಯಾವ ವಿಚಾರ ಮಾಡದೆ ಸಹಾಯ ಮಾಡುತ್ತಿದ್ದಳು. ಹಾಗಾಗಿ ಅಕ್ಕಪಕ್ಕದ ಜನರು ಕೂಡ ಆಕೆಗೆ ಹೆಚ್ಚಿನ ಗೌರವವನ್ನು ನೀಡುತ್ತಿದ್ದರು. ಆ ಜನರು ಹೀಗೆ ಹೇಳ್ತಾ ಇದ್ರು, ಸಾಕ್ಷಾತ್ ಅನ್ನಪೂರ್ಣೇಶ್ವರಿ ದೇವಿಯ ಇವರ ರೂಪದಲ್ಲಿ ಜನ್ಮ ತಾಳಿದ್ದಾರೆ. ಎಲ್ಲರೂ ಈಕೆಯ ಬಗ್ಗೆ ಒಳ್ಳೆಯದಾಗಿ ಮಾತನಾಡುತ್ತಿದ್ದರು. ಆದರೆ ಜನರ ಈ ಮಾತುಗಳನ್ನ ಕೇಳಿ ಸುಕನ್ಯಾ ಯಾವತ್ತಿಗೂ ಅಹಂಕಾರದಲ್ಲಿ ನಡೆದುಕೊಳ್ಳಲಿಲ್ಲ. ಎಲ್ಲರಿಗೂ ಗೌರವ ಕೊಟ್ಟು ಮಾತನಾಡುತ್ತಿದ್ದಳು. ಇಲ್ಲಿ ಒಂದು ದಿನ ಏನಾಗುತ್ತದೆ, ಅಂದರೆ ಪಕ್ಕದ ಮನೆಯ ಒಬ್ಬ ಮಹಿಳೆ ಇವರ ಮನೆಗೆ ಬರುತ್ತಾಳೆ. ಆಗ ಸುಕನ್ಯಾ ಹೇಳ್ತಾಳೆ, ತಂಗಿ, ನಿನಗೆ ಏನಾದರೂ ಅವಶ್ಯಕತೆ ಇದ್ದರೆ ಹೇಳು, ನಾನು ನಿನಗೆ ಕೊಡುತ್ತೇನೆ. ಆಗ ಆ ಮಹಿಳೆ ಹೇಳುತ್ತಾಳೆ, ನಮ್ಮ ಮನೆಗೆ ತುಂಬಾ ಅತಿಥಿಗಳು ಬಂದಿದ್ದಾರೆ, ನಾನು ಭೋಜನವನ್ನು ತಯಾರಿಸುತ್ತಿದ್ದೇನೆ. ಹಾಗಾಗಿ ನಾನು ನನ್ನ ಬಳಿ ರೊಟ್ಟಿಯನ್ನ ಮಾಡಲು ರೊಟ್ಟಿಯ ಮಣಿ ಮತ್ತು ತವೆ ಕೇಳಲು ಬಂದಿರುವೆನು. ಸ್ವಲ್ಪ ಸಮಯದವರೆಗೆ ಈ ವಸ್ತುಗಳನ್ನ ನನಗೆ ನೀನು ಕೊಟ್ಟರೆ ನನಗೆ ತುಂಬಾ ಸಹಾಯ ಆಗುತ್ತದೆ. ಕೆಲಸದ ನಂತರ ನಾನು ನಿನಗೆ ಮರಳಿ ಕೊಡುತ್ತೇನೆ ಅಂತ ಆ ಮಹಿಳೆ ಹೇಳುತ್ತಾಳೆ. ಸುಕನ್ಯಾ ಈ ರೀತಿ ಹೇಳುತ್ತಾಳೆ, ತಂಗಿ, ಇದರಲ್ಲಿ ಯಾವ ದೊಡ್ಡ ವಿಷಯವಿದೆ? ಈಗ ನನಗಂತೂ ರೊಟ್ಟಿ ಮಾಡುವ ತವೆ ಮತ್ತು ಮಣಿಯ ಅವಶ್ಯಕತೆಯಿಲ್ಲ. ನೀನು ಅವುಗಳನ್ನು ತೆಗೆದುಕೊಂಡು ಹೋಗು. ನಂತರ ಸುಕನ್ಯಾ ಅಡುಗೆ ಮನೆಗೆ ಹೋಗಿ ರೊಟ್ಟಿ ಮಾಡುವ ತವೆ ಮತ್ತು ಮಣಿಯ ತಂದು ಆ ಮಹಿಳೆಗೆ ಕೊಡುತ್ತಾಳೆ. ಆ ಮಹಿಳೆ ಅವುಗಳನ್ನು ತೆಗೆದುಕೊಂಡು ಧನ್ಯವಾದ ತಿಳಿಸಿ ಅಲ್ಲಿ ಆಕೆ ತನ್ನ ಮನೆಗೆ ಅವುಗಳನ್ನು ತೆಗೆದುಕೊಂಡು ಹೋಗುತ್ತಾಳೆ. ಸ್ವಲ್ಪ ಸಮಯದ ನಂತರ ಬೇರೆ ಒಬ್ಬ ಸ್ತ್ರೀ ಸುಕನ್ಯಾಳ ಮನೆಗೆ ಬರುತ್ತಾಳೆ. ಸುಕನ್ಯಾ ಆಕೆಯನ್ನು ಕೂಡ ಪ್ರೀತಿಯಿಂದ ಸ್ವಾಗತಿಸಿದ್ದಾಳೆ. ಬನ್ನಿ ತಂಗಿ, ನಿಮಗೆ ಏನು ಬೇಕಾಗಿದೆ ತಿಳಿಸಿ ಅಂತ ಹೇಳುತ್ತಾಳೆ. ಆಗ ಆ ಸ್ತ್ರೀ ಹೇಳ್ತಾಳೆ, ನನ್ನ ಮನೆಯಲ್ಲಿ ತುಂಬಾ ಕಸದಿಂದ ತುಂಬಿದೆ, ಕಸ ಕೊಳಕು ಆಗಿದೆ, ಕಸ ಕೂಡಿದೆ. ನನ್ನ ಮನೆಯನ್ನು ಸ್ವಚ್ಛಗೊಳಿಸಲು ನನ್ನ ಬಳಿ ಏನೂ ಇಲ್ಲ. ಹಾಗಾಗಿ ನಾನು ನಿನ್ನ ಬಳಿ ಪೊರಕೆಯನ್ನ ಕೇಳಲು ಬಂದಿರುವೆನು. ನಿನಗೆ ಯಾವ ಸಮಸ್ಯೆ ಇಲ್ಲ ಅಂದ್ರೆ ನಿಮ್ಮ ಮನೆಯಲ್ಲಿರುವ ಪೊರಕೆಯನ್ನ ನನಗೆ ಕೊಡು, ನಾನು ನನ್ನ ಮನೆಯನ್ನು ಸ್ವಚ್ಛಗೊಳಿಸಿ ಮರಳಿ ಹಿಂತಿರುಗಿಸುತ್ತೇನೆ. ಇಲ್ಲಿ ಸುಕನ್ಯಾ ಯಾವ ವಿಚಾರ ಮಾಡದೆ ತನ್ನ ಮನೆಯಲ್ಲಿರುವಂತಹ ಪೊರಕೆಯನ್ನ ಆ ಮಹಿಳೆಗೆ ಕೊಟ್ಟು ಕಳುಹಿಸುತ್ತಾಳೆ. ಸ್ವಲ್ಪ ಸಮಯದ ನಂತರ ಮತ್ತೊಬ್ಬ ಸ್ತ್ರೀ ಸುಕನ್ಯಾಳ ಮನೆಗೆ ಬರುತ್ತಾಳೆ. ಸುಕನ್ಯಾ ಆಕೆಯನ್ನು ಕೂಡ ತುಂಬಾ ಪ್ರೀತಿಯಿಂದ ಸ್ವಾಗತಿಸುತ್ತಾಳೆ. ಸುಕನ್ಯಾ ಹೇಳ್ತಾಳೆ, ತಂಗಿ, ಯಾವ ಕಾರಣದಿಂದಾಗಿ ನಮ್ಮ ಮನೆಗೆ ಬಂದಿರುವೆ? ನಿನಗೆ ಏನಾದರೂ ಬೇಕಾಗಿದ್ದಾರೆ ನಿಸ್ಸಂಕೋಚವಾಗಿ ಕೇಳು, ನನಗೆ ಸಹಾಯ ಮಾಡಲು ಪ್ರಯತ್ನ ಮಾಡ್ತೀನಿ. ಆಗ ಬಂದಿರುವಂತ ಸ್ತ್ರೀ ಹೇಳ್ತಾಳೆ, ಏ ಸುಕನ್ಯಾ ತಂಗಿ, ನೀನು ತುಂಬಾ ದಯಾಳು ಆಗಿದ್ದೀಯಾ. ನಾನು ನಿನ್ನ ಬಗ್ಗೆ ಹಲವಾರು ಮಾತುಗಳನ್ನು ಕೇಳಿದ್ದೇನೆ. ನೀನು ಎಲ್ಲರಿಗೂ ಸಹಾಯವನ್ನು ಮಾಡುತ್ತಿರುತ್ತೀಯ. ಹಾಗಾಗಿ ನಾನು ನಿನ್ನ ಬಳಿ ಚಿಕ್ಕ ಸಹಾಯವನ್ನು ಕೇಳಲು ಬಂದಿರುವೆನು. ಸುಕನ್ಯಾ ಈ ರೀತಿ ಹೇಳುತ್ತಾಳೆ, ತಂಗಿ, ಸಂಕೋಚ ಪಡಬೇಡ, ಏನೇ ಬೇಕಿದ್ದರೂ ಕೇಳು, ನನ್ನ ಬಳಿ ಇದ್ದರೆ ನಾನು ತಡೆಯುವುದಿಲ್ಲ. ಖಂಡಿತವಾಗಿ ನಾನು ನಿನಗೆ ಸಹಾಯವನ್ನು ಮಾಡುತ್ತೇನೆ. ನಂತರ ಆ ಸ್ತ್ರೀ ಹೇಳ್ತಾಳೆ, ತಂಗಿ, ನನ್ನ ಮಗಳನ್ನ ನೋಡಲು ಹುಡುಗನ ಕಡೆಯವರು ಬರುತ್ತಿದ್ದಾರೆ. ಹಾಗಾಗಿ ನನಗೆ ಒಂದು ಚಿಂತೆ ಇದೆ, ಧರಿಸಿಕೊಳ್ಳಲು ನನ್ನ ಬಳಿ ಯಾವ ಒಡವೆಗಳೂ ಇಲ್ಲ. ನನ್ನ ಮಗಳಿಗೆ ಏನು ಕೊಡಲಿ? ಆಕೆಯ ಬಳಿ ಧರಿಸಿಕೊಳ್ಳಲು ಒಳ್ಳೆಯ ಬಟ್ಟೆಗಳು ಸಹ ಇಲ್ಲ. ಹಾಗಾಗಿ ದಯವಿಟ್ಟು ನನಗೆ ಸ್ವಲ್ಪ ಒಡವೆಗಳನ್ನ ಬಟ್ಟೆಗಳನ್ನ ಉದ್ದರಿಯ ರೂಪದಲ್ಲಿ ಕೊಡಿ. ಕೇವಲ ಒಂದು ದಿನ ಸಾಕು, ಯಾವಾಗ ವರನ ಕಡೆಯವರು ಮರಳಿ ಹೋಗುತ್ತಾರೆನ್ನು ಮರಳಿ ನಿಮ್ಮ ಒಡವೆಗಳನ್ನು ವಸ್ತ್ರಗಳನ್ನು ಕೊಡುತ್ತೇನೆ. ಪಕ್ಕದ ಮನೆಯ ಮಹಿಳೆ ಈ ಮಾತನ್ನ ಕೇಳಿ ಸುಕನ್ಯಾ ಈ ರೀತಿ ಹೇಳುತ್ತಾಳೆ, ಕೇವಲ ಇಷ್ಟು ಚಿಕ್ಕ ವಿಷಯವೇ ಹೀ ತಂಗಿ, ನೀನು ಚಿಂತಿಸಬೇಡ, ನಿನ್ನ ಮಗಳು ನನ್ನ ಚಿಕ್ಕ ಮಗಳು ಅಂತೆಯೇ. ಖಂಡಿತ ನಾನು ಅವಳಿಗೆ ಸಹಾಯವನ್ನು ಮಾಡುತ್ತೇನೆ. ಈಗ ನಾನು ನಿನಗೆ ನನ್ನ ಒಡವೆಗಳನ್ನ, ನನ್ನ ವಸ್ತ್ರಗಳನ್ನು ಕೊಡುತ್ತೇನೆ. ಇವುಗಳನ್ನು ಧರಿಸಿದ ನಂತರ ನಿನ್ನ ಮಗಳು ರಾಜಕುಮಾರಿ ಅಂತೆ ಕಾಣುತ್ತಾಳೆ. ನಂತರ ಸುಕನ್ಯಾ ಮನೆಯ ಒಳಗಡೆ ಹೋಗಿ ತನ್ನ ಆಭರಣಗಳನ್ನ, ವಸ್ತ್ರಗಳನ್ನು ತರುತ್ತಾಳೆ. ಪಕ್ಕದ ಮನೆ ಮಹಿಳೆಗೆ ಆ ಸೀರೆ ಒಡವೆಗಳನ್ನ ಕೊಡುತ್ತಾಳೆ. ಆಕೆ ಖುಷಿಯಾಗಿ ಅವುಗಳನ್ನೆಲ್ಲ ತೆಗೆದುಕೊಂಡು ಹೋಗುತ್ತಾಳೆ. ನಂತರ ಸಾಯಂಕಾಲ ಆಗುತ್ತದೆ. ಮತ್ತೆ ಇನ್ನೊಬ್ಬರು ಸುಕನ್ಯಳ ಮನೆಗೆ ಬರುತ್ತಾರೆ. ಸುಕನ್ಯಾ ಕೂಡ ತುಂಬಾ ಪ್ರೀತಿಯಿಂದ ಸ್ವಾಗತಿಸುತ್ತಾಳೆ. ಬನ್ನಿ ತಂಗಿ, ಯಾವ ಕಾರಣದಿಂದಾಗಿ ನನ್ನ ಮನೆಗೆ ಬಂದಿರುವೆ ಅಂತ ಕೇಳುತ್ತಾರೆ. ನಾನು ನಿನಗೆ ಹೇಗೆ ಸಹಾಯವನ್ನು ಮಾಡಬಹುದು? ನಿನಗೆ ಏನಾದರೂ ಬೇಕಾಗಿದರೆ ನಿಶ್ಚಿತವಾಗಿ ಹೇಳು, ಖಂಡಿತವಾಗಿ ನಾನು ನಿನಗೆ ಹೇಗೆ ಸಹಾಯವನ್ನು ಮಾಡಬಹುದು? ಪಕ್ಕದ ಮನೆಯವಳು ಹೇಳುತ್ತಾಳೆ. ತಂಗಿ ಸುಕನ್ಯಾ, ನೀನು ತುಂಬಾ ದಯಾ ವ್ಯಕ್ತಿಯಾಗಿದ್ಯಾ. ನೀನು ಎಲ್ಲರಿಗೂ ಸಹಾಯವನ್ನು ಮಾಡುತ್ತಿದ್ದೀಯ. ಹಾಗಾಗಿ ನಾನು ಕೂಡ ನಿನ್ನ ಬಳಿ ಬಂದಿದ್ದೇನೆ. ನನ್ನ ಮಗು ಹಸಿದುಕೊಂಡು ಕೂತಿದೆ, ಅದಕ್ಕೆ ಕೊಡಿಸಲು ಹಾಲು ಇಲ್ಲ. ಹಾಗಾಗಿ ನಾನು ನಿನ್ನ ಬಳಿ ಹಣ ಕೇಳಲು ಬಂದಿದ್ದೇನೆ. ಸ್ವಲ್ಪ ಹಾಲು ಸಿಕ್ಕರೆ ದೊಡ್ಡ ಸಹಾಯ ಆಗುತ್ತದೆ. ಸುಕನ್ಯಾ ಹೇಳ್ತಾಳೆ. ಇದರಲ್ಲಿ ಯಾವ ದೊಡ್ಡ ವಿಷಯ ಇದೆ ತಂಗಿ, ಈಗ ನಾನು ಹಾಲನ್ನು ತರುತ್ತೇನೆ. ಇಲ್ಲೇರು. ನಂತರ ಸುಕನ್ಯಾ ಅಡುಗೆ ಮನೆಗೆ ಹೋಗಿ ಹಾಲನ್ನು ತಂದು ಆ ಹುಡುಗಿಗೆ ಒಡುತ್ತಾಳೆ. ಆಗ ಖುಷಿಯಿಂದ ಆ ಹಾಲನ್ನು ತೆಗೆದುಕೊಂಡು ತನ್ನ ಮನೆಗೆ ಹೋಗುತ್ತಾಳೆ. ಈ ರೀತಿಯಾಗಿ ಸುಕನ್ಯಾ ತನ್ನ ಅಕ್ಕಪಕ್ಕದ ಮನೆಯವರಿಗೆಲ್ಲ ಸಹಾಯವನ್ನು ಮಾಡುತ್ತಾಳೆ. ನಂತರ ಖುಷಿಯಿಂದ ತನ್ನ ಮನೆಯ ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಲು ಮುಂದಾಗುತ್ತಾಳೆ. ರಾತ್ರಿಯಾಗುತ್ತಿದ್ದಂತೆ ಆಕೆಯ ಗಂಡ ಮನೆಗೆ ಮರಳಿ ಬರುತ್ತಾನೆ. ಸುಕನ್ಯಾ ತನ್ನ ಗಂಡನಿಗೆ ನಮಸ್ಕರಿಸುತ್ತಾಳೆ. ರಾತ್ರಿ ಗಂಡ ಹೆಂಡತಿ ಖುಷಿಯಿಂದ ಮಲಗುತ್ತಾರೆ. ಮಾರನೇ ದಿನ ಮುಂಜಾನೆ ಎದ್ದ ತಕ್ಷಣ ಒಂದು ಕೆಟ್ಟದಾಗಿರುವ ಸುದ್ದಿ ಅವರ ಕಿವಿಗೆ ಬೀಳುತ್ತದೆ. ಒಬ್ಬ ವ್ಯಕ್ತಿಯ ಓಡಿ ಓಡಿ ಸುಕನ್ಯಳ ಮನೆಗೆ ಬರುತ್ತಾನೆ. ಸುಕನ್ಯಾ ಗಂಡನಿಗೆ ಈ ಒಂದು ವಿಚಾರವನ್ನು ಹೇಳುತ್ತಾನೆ. ಹೇ ಅಣ್ಣ, ನಿನ್ನೆ ರಾತ್ರಿ ಯಾರೋ ನಿಮ್ಮ ಅಂಗಡಿಯನ್ನ ಕದ್ದಿದ್ದಾರೆ. ಅಲ್ಲಿ ಯಾವ ದವಸ ಧಾನ್ಯಗಳು ಸಹ ಇಲ್ಲ. ಸುಕನ್ಯಾ ಗಂಡ ಆ ಮಾತನ್ನು ಕೇಳಿ ಹೆದರಿಕೊಳ್ಳುತ್ತಾನೆ. ಓಡಿ ಹೋಗಿ ತನ್ನ ಅಂಗಡಿಯ ನೋಡುತ್ತಾನೆ. ಅಲ್ಲಿರುವ ಎಲ್ಲ ದವಸ ಧಾನ್ಯಗಳನ್ನ ಯಾರೋ ಕಳ್ಳತನ ಮಾಡಿ ತೆಗೆದುಕೊಂಡು ಅವರು ಓಡಿಹೋದರು. ಆ ದುಃಖದಿಂದ ನಿರಾಶೆಗೊಂಡು ತನ್ನ ಮನೆಗೆ ಮರಳಿ ಬರುತ್ತಾನೆ. ತನ್ನ ಹೆಂಡತಿಯಾದ ಸುಕನ್ಯಾ ಅಲ್ಲಿಗೆ ಎಲ್ಲ ಮಾತುಗಳನ್ನು ವಿವರಿಸುತ್ತಾನೆ. ಅದನ್ನ ಕೇಳಿ ಸುಕನ್ಯಾ ತುಂಬಾ ದುಃಖದಿಂದ ಅಳ್ತಾಳೆ. ಸುಕನ್ಯಾ ಈ ರೀತಿ ಹೇಳುತ್ತಾಳೆ, ನೀವು ಚಿಂತೆ ಮಾಡಬೇಡಿ, ನಮ್ಮ ಮನೆಯಲ್ಲಿ ಇನ್ನೂ ಹೆಚ್ಚಿನ ಧನ ಸಂಪತ್ತು ಇದೆ. ಇದರಿಂದ ಮರಳಿ ನೀವು ನಿಮ್ಮ ಹೊಸ ವ್ಯಾಪಾರವನ್ನು ಶುರು ಮಾಡಬಹುದು. ಆದರೆ ಯಾವಾಗ ಸುಕನ್ಯಾ ತನ್ನ ಧನಸಂಪತ್ತನ್ನು ನೋಡಲು ಹೋಗುತ್ತಾಳೆ, ಅದು ಕೂಡ ಪೂರ್ತಿಯಾಗಿ ಖಾಲಿಯಾಗಿರುತ್ತದೆ. ಎಲ್ಲ ಒಡವೆಗಳು ಕೂಡ ಕಳ್ಳತನವಾಗಿದೆ. ಇದನ್ನು ಕಂಡು ಸುಕನ್ಯಾಲಿಕ್ಕೆ ತುಂಬಾ ದುಃಖವಾಗುತ್ತದೆ. ಇದೆಲ್ಲ ಹೇಗಾಯ್ತು ಅಂತ ಆಕೆಗೆ ಗೊತ್ತೇ ಆಗೋದಿಲ್ಲ. ಸುಕನ್ಯಾ ಗಂಡ ಆಕೆಯ ಮೇಲೆ ತುಂಬ ಕೋಪ ಮಾಡಿಕೊಳ್ಳುತ್ತಾನೆ. ನಂತರ ಕೇಳುತ್ತಾನೆ, ಸುಕನ್ಯಾ ನಿಜ ಹೇಳು, ನಮ್ಮ ಮನೆಯ ಒಳಗಡೆ ಇರುವಂತಹ ಒಡವೆಗಳೆಲ್ಲ ಹಣವೆಲ್ಲ ಎಲ್ಲಿ ಹೋಯ್ತು? ಸುಕನ್ಯಾ ಹೇಳ್ತಾಳೆ, ಸ್ವಾಮಿ, ನಾನು ಮನೆಯಲ್ಲಿ ಇದ್ದೆ, ಎಲ್ಲ ಒಡವೆದನ ಸಂಪತ್ತು ಈ ಬಂದ ಕಪಾಟಿನಲ್ಲೇ ಇತ್ತು. ಇದನ್ನ ಯಾರು ಕಳ್ಳತನ ಮಾಡಿದ್ರು ಅಂತ ಗೊತ್ತಿಲ್ಲ, ದಯವಿಟ್ಟು ನೀವು ಶಾಂತವಾಗಿರಿ, ನಾವು ಯಾವುದಾದರೂ ಉಪಾಯವನ್ನು ಖಂಡಿತವಾಗಿ ಹುಡುಕೋಣ. ಸುಕನ್ಯಾ ಗಂಡ ಈ ರೀತಿ ಹೇಳುತ್ತಾನೆ, ನಿಂತು ಬೇರೆ ಜನರನ್ನ ಮನೆಗೆ ಕರೆಸಿ ಇದನ್ನೆಲ್ಲ ಅವರಿಗೆ ಕೊಟ್ಟು ಬಿಡುತ್ತೀಯ, ಇದು ಅದರದ್ದೇ ಖಲ ಆಗಿದೆ. ಅವರಲ್ಲೇ ಯಾರೋ ಒಬ್ಬರು ನಮ್ಮ ಮನೆಯಲ್ಲಿ ಇರುವಂತ ಎಲ್ಲ ಅದನ್ನು ಸಂಪತ್ತನ್ನ ಕಳ್ಳತನ ಮಾಡಿದ್ದಾರೆ. ಸಿಟ್ಟಿನಲ್ಲಿ ಸುಕನ್ಯಾಳ ಗಂಡ ಹೇಗೆ ಬೇಕೋ ಹಾಗೆ ಮಾತನಾಡುತ್ತಾನೆ. ಜೊತೆಗೆ ಆಕೆಯ ಅತ್ತೆ ಕೂಡ ಬಂದು ಬೈದು ಬಿಡುತ್ತಾರೆ. ಇಲ್ಲಿ ಈ ರೀತಿ ಹೇಳುತ್ತಾರೆ, ನಿನ್ನೆ ಅಕ್ಕಪಕ್ಕದ ಮನೆಯವರಿಗೆ ಮನೆಯಲ್ಲಿ ಇರುವಂತ ಎಲ್ಲ ವಸ್ತುಗಳನ್ನ ಕೊಡುತ್ತೀಯ, ಯೋಚನೆ ಮಾಡದೆ ಎಲ್ಲರಿಗೂ ಸಹಾಯವನ್ನು ಮಾಡುತ್ತಿರುತ್ತೀಯ. ಅವಳಿಗೆ ಯಾರೋ ಒಬ್ಬರು ಎಲ್ಲದನ್ನು ಸಂಪತ್ತನ್ನು ಲೂಟಿ ಮಾಡಿದ್ದಾರೆ. ಮನೆಯಲ್ಲಿ ಇರುವಂತ ಎಲ್ಲ ಜನರು ಸುಕನ್ಯಾಳಿಗೆ ಕೆಟ್ಟ ಪದಗಳನ್ನು ಹಾಡುತ್ತಾರೆ. ನಂತರ ಸುಕನ್ಯಾ ತನ್ನ ಗಂಡನಿಗೆ ಒಂದು ಮಾತನ್ನ ಹೇಳ್ತಾಳೆ, ನೀವು ಚಿಂತಿಸಬೇಡಿ, ನಾನು ಸ್ವಲ್ಪ ನನ್ನ ಒಡವೆಗಳನ್ನ ಪಕ್ಕದ ಮನೆಯ ಒಳಗೆ ಕೊಟ್ಟಿದ್ದೇನೆ, ನಾನು ಆಕೆಯಿಂದ ಮರಳಿ ತೆಗೆದುಕೊಂಡು ಬರುತ್ತೇನೆ. ನಂತರ ಸುಕನ್ಯಾ ಆ ಬಡ ಹೆಂಗಸಿನ ಮನೆಗೆ ಹೋಗುತ್ತಾರೆ. ಆದರೆ ಆ ಮನೆಯಲ್ಲಿ ಯಾರೂ ಸಹ ಇರುವುದಿಲ್ಲ. ಆಸ್ತಿ ಕೂಡ ಆ ಸುಕನ್ಯಾಳ ಒಡವೆಗಳನ್ನ ತೆಗೆದುಕೊಂಡು ಆ ಮನೆಯನ್ನು ಬಿಟ್ಟು ಓಡಿ ಹೋಗಿರುತ್ತಾಳೆ. ಸುಕನ್ಯಾ ನಿರಾಶೆಗೊಂಡು ಮರಳಿ ಮನೆಗೆ ಬರುತ್ತಾಳೆ. ತನ್ನ ಗಂಡನಿಗೆ ಎಲ್ಲಾ ವಿಷಯವನ್ನು ಹೇಳಿದ್ದಾಳೆ. ಇದರಿಂದ ಗಂಡನ ಸಿಟ್ಟು ಇನ್ನಷ್ಟು ಹೆಚ್ಚಿಗೆ ಆಗುತ್ತದೆ. ಸುಕನ್ಯಾ ಗಂಡ ಈ ರೀತಿ ಹೇಳುತ್ತಾನೆ, ಎಸ್ ಸುಕನ್ಯಾ, ನೀನು ದೊಡ್ಡ ಮೂರ್ಖ ಆಗಿದ್ದೀಯಾ, ನಿನ್ನ ಕಾರಣದಿಂದಲೇ ನಮ್ಮ ಎಲ್ಲಾ ಧನ ಸಂಪತ್ತು ಐಶ್ವರ್ಯ ಸಿರಿ ಸಂಪತ್ತೆಲ್ಲ ಹೋಗಿದೆ. ನಿನ್ನ ದಾನ ಧರ್ಮದ ಹವ್ಯಾಸದ ಕಾರಣದಿಂದಾಗಿ ನಮ್ಮ ಮೇಲೆ ಈ ಕಷ್ಟವೂ ಬಂದಿದೆ. ಇನ್ನು ಈಗ ಈ ಮನೆಯಲ್ಲಿ ಇರುವುದು ಬೇಡ, ನೀನು ಇದೇ ಕ್ಷಣ ಈ ಮನೆಯನ್ನ ಬಿಟ್ಟು ಹೋಗುವ. ಸುಕನ್ಯಾ ಈ ರೀತಿ ಹೇಳುತ್ತಾಳೆ, ನಿಮ್ಮನ್ನ ಬಿಟ್ಟು ನನಗೆ ಈ ಜಗತ್ತಿನಲ್ಲಿ ಬೇರೆ ಯಾರೂ ಇಲ್ಲ, ನಾನು ನಿಮ್ಮನ್ನ ಬಿಟ್ಟು ಎಲ್ಲಿ ಹೋಗಲಿ? ಸುಕನ್ಯಾ ಗಂಡ ಈ ರೀತಿ ಹೇಳುತ್ತಾನೆ, ನೀನು ಎಲ್ಲಿ ಬೇಕಾದರೂ ಹೋಗುವ, ಆದ್ರೆ ಈಗ ನೀನು ಈ ಮನೆಯಲ್ಲಿ ಇರಲು ಸಾಧ್ಯವಿಲ್ಲ. ನಿನ್ನ ಕಾರಣದಿಂದಲೇ ನಾವು ಹಾಳಾಗಿದ್ದೇವೆ. ಇನ್ನು ನೀನು ಈ ಮನೆಯಲ್ಲಿ ಇದ್ದರೆ ಎಲ್ಲವೂ ನಾಶವಾಗಿ ಹೋಗುತ್ತದೆ. ಸುಕನ್ಯಾ ತನ್ನ ಗಂಡನಿಗೆ ಕೈಮುಗಿದು ಕೇಳಿಕೊಳ್ಳುತ್ತಾಳೆ, ಸ್ವಾಮಿ, ಈ ರೀತಿ ಹೇಳಬೇಡಿ, ನಾನು ಯಾವ ಅಪರಾಧವನ್ನು ಮಾಡಿಲ್ಲ, ನೀವಿಲ್ಲದೆ ನಾನು ಬದುಕೋದಿಲ್ಲ. ಆದ್ರೆ ಸುಕನ್ಯಾ ಗಂಡ ಆಕೆಯ ಯಾವ ಮಾತುಗಳನ್ನು ಕೇಳುವುದಿಲ್ಲ. ಆಕೆಯನ್ನು ಮನೆಯ ಆಚೆ ನೂಕುತ್ತಾನೆ. ನಂತರ ಈ ರೀತಿ ಹೇಳುತ್ತಾನೆ, ಈಗ ನೀನು ಅಲ್ಲಿಂದ ಮರಳಿ ಹೋಗುವ, ಮತ್ತೆ ಬರಬೇಡ, ಬೇಕಾದ್ರೆ ಯಾವುದಾದ್ರೂ ನದಿಗೆ ಹಾರುವ, ಆದರೆ ಈಗಿನಿಂದ ನನ್ನೊಡನೆ ಈ ಮನೆಯಲ್ಲಿ ನೀನು ಇರಬೇಡ. ನಂತರ ಸುಕನ್ಯಾ ಕಣ್ಣೀರು ಹಾಕುತ್ತಾ ತನ್ನ ಗಂಡನ ಮಣಿಯನ್ನು ಬಿಟ್ಟು ಹೋಗುತ್ತಾಳೆ. ಸುಕನ್ಯಾ ತಾಯಿ ಲಕ್ಷ್ಮೀ ದೇವಿಯ ದೇವಸ್ಥಾನಕ್ಕೆ ಹೋಗುತ್ತಾಳೆ. ತಾಯಿ ಲಕ್ಷ್ಮೀ ದೇವಿಯ ಮುಂದೆ ಕುಳಿತುಕೊಂಡು ಪ್ರಾರ್ಥನೆ ಮಾಡುತ್ತಾ ಈ ರೀತಿ ಹೇಳುತ್ತಾಳೆ, ಹೇ ತಾಯಿ, ನನ್ನ ಯಾವ ತಪ್ಪಿನ ಕಾರಣದಿಂದಾಗಿ ನನ್ನ ಪರಿಸ್ಥಿತಿ ಹೀಗಾಗಿದೆ.
ಏ ಮಹಾಲಕ್ಷ್ಮಿ, ಪ್ರತಿನಿತ್ಯ ನಾನು ನಿಮ್ಮನ್ನ ಪೂಜಿಸುತ್ತಿದೆ. ಆದರೆ ನೀವು ನನ್ನ ಮನೆಯನ್ನ ಬಿಟ್ಟು ಹೋಗಿದ್ದೀರಾ. ನಾನು ಯಾವ ಅಪರಾಧವನ್ನು ಮಾಡಿದ್ದೇನೆ ಅಂತ ದಯವಿಟ್ಟು ನನಗೆ ತಿಳಿಸಿ. ಅಮ್ಮ, ಯಾಕೆ ನೀವು ನನ್ನ ಮೇಲೆ ಎಷ್ಟು ಸಿಟ್ಟಾಗಿದ್ದೀರಾ? ಅಂದ್ರೆ ಗಂಡನನ್ನು ಸ್ವೀಕಾರ ಮಾಡಿಲ್ಲ ಅಂದ್ರೆ ನಾನು ಕೂಡ ಜೀವಂತವಾಗಿರುವುದಿಲ್ಲ. ಅಂದರೆ ನನ್ನ ಕಾರಣದಿಂದಲೇ ನನ್ನ ಗಂಡನ ಸ್ಥಿತಿ ಈ ರೀತಿಯಾಗಿದ್ದರೆ ನಾನು ಬದುಕಿರಲು ನನಗೆ ಯಾವ ಅಧಿಕಾರವಿಲ್ಲ. ಇಷ್ಟು ಯೋಚಿಸಿ ಸುಕನ್ಯಾ ತನ್ನ ಪ್ರಾಣತ್ಯಾಗ ಮಾಡಲು ನದಿಯ ಹತ್ತಿರ ಹೋಗುತ್ತಾಳೆ. ನದಿಯ ಬಳಿ ಹೋಗಿ ಸುಕನ್ಯಾ ತಾಯಿ ಲಕ್ಷ್ಮೀ ದೇವಿಯ ಬಳಿ ಪ್ರಾರ್ಥನೆ ಮಾಡುತ್ತಾಳೆ. ತಾಯಿ ಲಕ್ಷ್ಮೀ, ಈಗ ನಾನು ಪ್ರಾಣತ್ಯಾಗ ಮಾಡಲು ಹೊರಟಿರುವನು. ಅಂದರೆ ನನ್ನಿಂದ ನಿನ್ನ ಪೂಜೆಯಲ್ಲಿ ಯಾವುದಾದರೂ ಕೊರತೆಯಾಗಿದ್ದರೆ ನನ್ನ ಕ್ಷಮಿಸು. ನಾನು ನನ್ನ ಗಂಡನ ಇಲ್ಲದೆ ಬದುಕಿರಲು ಸಾಧ್ಯವಿಲ್ಲ. ಹಾಗಾಗಿ ನಾನು ಈ ನದಿಯಲ್ಲಿ ಜಿಗಿದು ನನ್ನ ಪ್ರಾಣತ್ಯಾಗ ಮಾಡುವೆನು. ಇಷ್ಟು ಹೇಳಿದ ತಕ್ಷಣ ಸುಕನ್ಯಾ ನದಿಯಲ್ಲಿ ಹಾರುವಷ್ಟುಗೆ ಸಾಕ್ಷಾತ್ ತಾಯಿ ಲಕ್ಷ್ಮೀದೇವಿ ಆಸ್ಥಾನದಲ್ಲಿ ಪ್ರಕಟಗೊಳ್ಳುತ್ತಾರೆ. ಲಕ್ಷ್ಮೀದೇವಿ ಸುಕನ್ಯಾಳಿಗೆ ಈ ಮಾತನ್ನ ಹೇಳ್ತಾರೇನಿಲ್ಲ. ಸುಕನ್ಯಾ, ಹೇ ಮಗಳೇ, ನೀನು ಏನು ಮಾಡಲು ಹೊರಟಿರುವೆ? ಸುಕನ್ಯಾ ತನ್ನ ಕಣ್ಣುಗಳನ್ನು ತೆರೆದು ನೋಡುತ್ತಾಳೆ. ಸಾಕ್ಷಾತ್ ತಾಯಿ ಲಕ್ಷ್ಮೀದೇವಿಯ ಆಕೆ ಮುಂದೆ ನಿಂತಿರುತ್ತಾಳೆ. ತಾಯಿ ಲಕ್ಷ್ಮೀ ದೇವಿಯ ದರ್ಶನವನ್ನ ಪಡೆದು ಸುಕನ್ಯಾಳಿಗೆ ತುಂಬಾ ಖುಷಿಯಾಗುತ್ತದೆ. ತಾಯಿಗೆ ನಮಸ್ಕಾರ ಮಾಡುತ್ತಾ ಈ ರೀತಿ ಹೇಳುತ್ತಾಳೆ. ತಾಯಿ ಲಕ್ಷ್ಮೀದೇವಿ, ನನ್ನ ಕ್ಷಮಿಸುವ, ನಾನು ತುಂಬಾ ದೊಡ್ಡ ಪಾಪವನ್ನು ಮಾಡಲು ಹೊರಟಿದೆ. ದೇವಿ ಲಕ್ಷ್ಮಿ ಹೇಳ್ತಾರೆ, ಸುಕನ್ಯಾ, ಮನುಷ್ಯರು ಸತ್ತ ತಮ್ಮ ಪ್ರಾಣವನ್ನು ತೆಗೆದುಕೊಳ್ಳಬಾರದು. ಇದು ಮಹಾಪಾಪವೇ ಆಗಿದೆ. ಈಶ್ವರನು ಯಾವ ಶರೀರವನ್ನು ಕೊಟ್ಟಿದ್ದಾರೆ ಅದನ್ನ ಸುಮ್ಮನೆ ನಾಶ ಮಾಡಬಾರದು. ಸುಕನ್ಯಾ ಈ ರೀತಿ ಹೇಳುತ್ತಾಳೆ. ತಾಯಿ, ನಾನು ಏನು ಮಾಡಲಿ, ನನ್ನ ಗಂಡನನ್ನ ಬಿಟ್ಟಿದ್ದಾರೆ. ಸ್ತ್ರೀ ತನ್ನ ಗಂಡನನ್ನ ಬಿಟ್ಟು ಇರಬಾರದು. ನಾನು ಗಂಡನನ್ನ ಬಿಟ್ಟು ಜೀವಂತವಾಗಿರಲು ಸಾಧ್ಯವಿಲ್ಲ. ಹಾಗಾಗಿ ನನ್ನ ಪ್ರಾಣ ಕೊಡಲು ಹೊರಟಿದ್ದೇನೆ. ದೇವಿ ಲಕ್ಷ್ಮಿ ಹೇಳ್ತಾರೆ, ಹೇ ಸುಕನ್ಯಾ, ನನಗೆ ಎಲ್ಲವೂ ಗೊತ್ತಿದೆ. ನಿನ್ನ ಗಂಡ ನಿನ್ನನ್ನು ಯಾಕೆ ತ್ಯಾಗ ಮಾಡಿದ್ದಾರೆ ಅನ್ನೋ ವಿಷಯ ಕೂಡ ನನಗೆ ಗೊತ್ತಿದೆ. ಇವೆಲ್ಲ ನಿನ್ನ ತಪ್ಪಿನ ಕಾರಣದಿಂದಲೇ ಆಗಿವೆ. ನೀನು ಗೊತ್ತಿಲ್ಲದೆ ಕೆಲವು ಯಾವ ರೀತಿಯ ವಸ್ತುಗಳನ್ನ ದಾನವಾಗಿ ಕೊಟ್ಟೆ. ಈ ಒಂದು ಕಾರಣದಿಂದಾಗಿ ನಾನು ನಿನ್ನ ಮನೆಯನ್ನು ಬಿಟ್ಟು ಮಂದಿರವನ್ನು ಸೇರಿದೆ. ಯಾವ ಸ್ತ್ರೀಯರು ತನ್ನ ಮನೆಯಲ್ಲಿರುವ ಈ ವಸ್ತುಗಳನ್ನು ಬೇರೆಯವರಿಗೆ ಕೊಟ್ಟು ಬಿಡುತ್ತಾರೆ, ಅವರ ಮನೆಯಲ್ಲಿ ನಾನು ವಾಸ ಮಾಡುವುದಿಲ್ಲ. ನಾನು ಆ ವಸ್ತುಗಳ ಜೊತೆಗೆ ಅವರ ಮನೆಯನ್ನ ಬಿಟ್ಟು ಹೊರಡುತ್ತೇನೆ. ಆಗ ಸುಕನ್ಯಾ ಹೇಳ್ತಾಳೆ, ಈ ತಾಯಿ, ಆ ವಸ್ತುಗಳ ಬಗ್ಗೆ ನನಗೆ ದಯವಿಟ್ಟು ತಿಳಿಸಿ. ನಂತರ ದೇವಿ ಲಕ್ಷ್ಮಿ ಹೇಳುತ್ತಾರೆ, ಹೇ ಪುತ್ರಿ, ನೀನು ಗಮನವಿಟ್ಟು ಕೇಳ. ನಾನು ಕೆಲವು ವಸ್ತುಗಳ ಬಗ್ಗೆ ನಿನಗೆ ತಿಳಿಸ್ತೀನಿ. ಆ ವಸ್ತುಗಳನ್ನ ಯಾವುದೇ ಸ್ತ್ರೀಯರಾಗಲಿ ಬೇರೆಯವರಿಗೆ ಕೊಡಬಾರದು. ಎಲ್ಲಕ್ಕಿಂತ ಮೊದಲನೆಯ ವಸ್ತು ಅಡುಗೆಯನ್ನು ಮಾಡಲು ಬಳಸುವಂತಹ ಅಥವಾ ಕಡತಗಳನ್ನ ಬೇರೆಯವರಿಗೆ ಕೊಡಬಾರದು. ರೊಟ್ಟಿಯನ್ನು ಮಾಡುವಂತ ಮಣಿಯನ್ನು ಕೂಡ ಕೊಡಬಾರದು. ಯಾಕಂದ್ರೆ ಅಡುಗೆ ಮನೆಯಲ್ಲಿ ಇವುಗಳಿಗೆ ಹೆಚ್ಚಿನ ಮಹತ್ವ ಇರುತ್ತದೆ. ಈ ವಸ್ತುಗಳ ಪವಿತ್ರತೆ ಯಾವತ್ತಿಗೂ ಇರಬೇಕು. ಇದೇ ವಸ್ತುಗಳ ಮೂಲಕ ಭಗವಂತನಾದ ವಿಷ್ಣುವಿಗೆ ಪ್ರಸಾದವನ್ನು ತಯಾರಿಸಲಾಗುತ್ತದೆ ಮತ್ತು ಮನೆಯಲ್ಲಿ ಸಿದ್ಧವಾದ ಮೊದಲ ರೊಟ್ಟಿಯನ್ನು ಹಸುವಿಗೆ ತಿನ್ನಿಸಲಾಗುತ್ತದೆ. ಹಾಗಾಗಿ ಈ ವಸ್ತುಗಳನ್ನು ಯಾವತ್ತಿಗೂ ಶುದ್ಧವಾಗಿ ಸತ್ಯವಾಗಿ ಇಡಬೇಕು. ಬೇರೆಯವರಿಗೆ ಕೊಟ್ಟಾಗ ಇವು ಅಪವಿತ್ರವಾಗಬಹುದು. ನಂತರ ಇವುಗಳ ಬಳಕೆಯಿಂದ ಅಶುಭ ಕಲಗಳು ಸಿಗುತ್ತವೆ. ಹಾಗಾಗಿ ಸುಕನ್ಯಾ, ನೀನು ನಿನ್ನ ಮನೆಯಲ್ಲಿರುವಂತಹ ರೊಟ್ಟಿ ಮಾಡುವಂತ ಮನೆ ಆಗಲಿ ತಲೆಕಡೆಗಳನ್ನ ಬೇರೆಯವರಿಗೆ ಕೊಟ್ಟ ಮೊದಲ ತಪ್ಪನ್ನ ಮಾಡಿದ್ದೀಯಾ. ಮುಂದೆ ತಾಯಿ ಲಕ್ಷ್ಮೀದೇವಿ ಈ ರೀತಿ ಹೇಳುತ್ತಾರೆ, ಸುಕನ್ಯಾ, ಈಗ ನೀನು ಬೇರೆ ವಸ್ತುವಿನ ಬಗ್ಗೆ ತಿಳಿದುಕೋ. ಇನ್ನು ನಿನ್ನ ಪಕ್ಕದ ಮನೆಯ ಒಳಗೆ ಮನೆಯಲ್ಲಿ ಇಟ್ಟಿರುವಂತ ಪೊರಕೆಯನ್ನ ಕೊಟ್ಟಿದ್ಯಾ. ಯಾವ ಒಂದು ವಸ್ತುವಿನಲ್ಲಿ ನನ್ನ ವಾಸ ಯಾವತ್ತಿಗೂ ಇರುತ್ತದೆಯೋ, ಯಾವ ವಸ್ತು ನನಗೆ ಅತ್ಯಂತ ಪ್ರಿಯವಾಗಿ ಇದೆಯಾ ನೀನು ಅದನ್ನ ಬೇರೆಯವರಿಗೆ ಕೊಟ್ಟಿದ್ಯಾ. ಇಂಥ ಸ್ಥಿತಿಯಲ್ಲಿ ನಾನು ನಿನ್ನ ಮನೆಯಲ್ಲಿ ಇರಲು ಹೇಗೆ ಸಾಧ್ಯ ಹೇಳಿ? ಸುಕನ್ಯಾ, ಯಾವ ಸ್ತ್ರೀ ತನ್ನ ಮನೆಯಲ್ಲಿರುವಂತಹ ಪೊರಕೆಯನ್ನ ಬೇರೆಯವರಿಗೆ ಕೊಡುತ್ತಾರೆ, ನಾನು ಆಕೆಯ ಮನೆಯನ್ನ ತ್ಯಾಗ ಮಾಡುತ್ತೇನೆ. ಬಳಕೆಯಿಂದ ಮನೆಯನ್ನ ಸ್ವಚ್ಛಗೊಳಿಸಲಾಗುತ್ತದೆ. ಎಲ್ಲಿ ಸ್ವಚ್ಛತೆ ಇರುತ್ತದೆಯಾ ಅಲ್ಲಿ ನನ್ನ ವಾಸ ಇರುತ್ತದೆ. ಒಂದು ಮಾತನ್ನು ನೆನಪಿಟ್ಟು ಮನೆಯಲ್ಲಿ ಪೊರಕೆಯನ್ನು ಯಾವತ್ತಿಗೂ ಮುಚ್ಚಿಡಬೇಕು. ಪೊರಕೆಯ ಮೇಲೆ ಆಚೆ ಇರುವ ಜನರ ದೃಷ್ಟಿ ಕೊಡಬೇಡಬಾರದು. ಹೊರಗೆ ಒಂದು ಅತ್ಯಂತ ಪವಿತ್ರವಾದ ವಸ್ತು ಆಗಿದೆ. ಇದಕ್ಕೆ ಕಾಲುಗಳನ್ನು ಸ್ಪರ್ಶ ಕೂಡ ಮಾಡಬಾರದು. ಇದರಿಂದ ಹೊಲಸಾಗಿರುವ ವಸ್ತುಗಳನ್ನು ಸ್ವಚ್ಛಗೊಳಿಸಬಾರದು. ತಾಯಿ ಲಕ್ಷ್ಮೀ ದೇವಿ ಹೇಳುತ್ತಾರೆ, ಏ ಸುಕನ್ಯಾ, ನೀನು ಮೂರನೆಯ ವಸ್ತುವಿನ ಬಗ್ಗೆ ತಿಳಿ. ಇದನ್ನು ಒಬ್ಬ ಸ್ತ್ರೀ ಇತರರಿಗೆ ಯಾವುದು ಕೊಡಬಾರದು. ಅವುಗಳು ಆಭರಣಗಳಾಗಿವೆ. ಒಬ್ಬ ಸ್ತ್ರೀ ತನ್ನ ಆಭರಣಗಳನ್ನ ಬೇರೆ ಸ್ತ್ರೀಗೆ ಯಾವತ್ತಿಗೂ ಕೊಡಬಾರದು. ನಾನು ಯಾವತ್ತಿಗೂ ಆಭರಣಗಳಲ್ಲಿ ವಾಸ ಮಾಡುತ್ತೇನೆ. ಒಬ್ಬ ಮಹಿಳೆಯ 16 ಶೃಂಗಾರಗಳಲ್ಲಿ ಒಡವೆಗಳಿಗೆ ತುಂಬಾ ದೊಡ್ಡದಾಗಿರುವ ಮಹತ್ವ ಇದೆ. ಒಬ್ಬ ಮದುವೆಯಾದಂತಹ ಸ್ತ್ರೀ ತನ್ನ ಒಡವೆಗಳನ್ನ ಬೇರೆಯವರಿಗೆ ಕೊಡಬಾರದು. ಯಾವ ಸ್ತ್ರೀ ತನ್ನ ಆಭರಣಗಳನ್ನ ಬೇರೆಯವರಿಗೆ ಯಾರು ಕೊಡುತ್ತಾರೆ ಅಂತ ಜೀವನದಲ್ಲಿ ದೊಡ್ಡ ಬಡತನ ಬರುತ್ತದೆ. ಏ ಸುಕನ್ಯಾ, ಈಗ ನಾನು ನಾಲ್ಕನೆಯ ವಸ್ತುವಿನ ಬಗ್ಗೆ ಕೇಳು. ಯಾವುದೇ ಮನುಷ್ಯ ಸಾಯಂಕಾಲ ಆದ ನಂತರ ಯಾವತ್ತಿಗೂ ಶುಭ್ರ ಬಣ್ಣದ ವಸ್ತುಗಳನ್ನು, ಅಂದರೆ ಬಿಳಿ ಬಣ್ಣ ವಸ್ತುಗಳನ್ನು ದಾನ ಮಾಡಬಾರದು. ಆದರೆ ನೀನು ಸಾಯಂಕಾಲದ ಸಮಯದಲ್ಲಿ ಹಾಲಿನ ದಾನವನ್ನು ಮಾಡಿದೀಯಾ. ಸಾಯಂಕಾಲ ಹಾಲನ್ನು ಬೇರೆಯವರಿಗೆ ಕೊಟ್ಟರೆ ದುರ್ಭಾಗ್ಯ ಬರುತ್ತದೆ. ಸಾಯಂಕಾಲ ಶುಭ್ರವಾದ ವಸ್ತುಗಳನ್ನು ಬೇರೆಯವರಿಗೆ ದಾನ ಮಾಡಿದಾಗ ಮನುಷ್ಯನ ಜೀವನದಲ್ಲಿ ದುರ್ಭಾಗ್ಯ ಬರುತ್ತದೆ. ತಾಯಿ ಲಕ್ಷ್ಮೀದೇವಿ ಈ ರೀತಿ ಹೇಳುತ್ತಾರೆ. ಸುಕನ್ಯಾ, ಆ ಎಲ್ಲ ವಸ್ತುಗಳ ಬಗ್ಗೆ ತಿಳಿಸಿದ್ದೇನೆ. ಇವುಗಳನ್ನು ಯಾವತ್ತಿಗೂ ದಾನ ಮಾಡಬಾರದು. ಈ ವಸ್ತುಗಳನ್ನು ಇನ್ನೊಬ್ಬರಿಗೆ ಉದ್ದರಿಯ ರೂಪದಲ್ಲಿ ಅಥವಾ ಉಪಯೋಗ ಮಾಡಲು ಕೊಡಬಾರದು. ಸುಕನ್ಯಾ ಈ ರೀತಿ ಹೇಳುತ್ತಾಳೆ, ತಾಯಿ ಲಕ್ಷ್ಮಿ, ನನ್ನಿಂದ ದೊಡ್ಡ ತಪ್ಪಾಗಿದೆ. ನನಗೆ ಈ ವಿಷಯಗಳು ಗೊತ್ತಿರ್ಲಿಲ್ಲ.
ದಯವಿಟ್ಟು ನನ್ನ ಕ್ಷಮಿಸಿ, ನನಗೆ ಪ್ರಾಯಶ್ಚಿತ ಮಾಡಲು ಉಪಾಯವನ್ನು ತಿಳಿಸಿ. ದೇವಿ ಲಕ್ಷ್ಮಿ ಈ ರೀತಿ ಹೇಳುತ್ತಾರೆ ಎಂದು. ಕಣೆಯ, ನೀನು ಮೊದಲೇ ಪ್ರಾಯಶ್ಚಿತವನ್ನು ಮಾಡಿದ್ದೀಯಾ, ಹಾಗಾಗಿ ಮರಳಿ ನೀನು ನಿನ್ನ ಮನೆಗೆ ಹೋಗುವ, ನಿನಗೆ ನಿನ್ನ ಸಂಪೂರ್ಣ ಧನ ಸಂಪತ್ತಿನ ಮರಳಿ ಕೊಡುತ್ತೇನೆ. ಇಷ್ಟೇಲ್ಲಿ ತಾಯಿ ಲಕ್ಷ್ಮಿ ಅಲ್ಲಿಂದ ಮಾಯವಾಗುತ್ತಾರೆ. ನಂತರ ಸುಕನ್ಯಾ ತಾಯಿ ಲಕ್ಷ್ಮೀ ದೇವಿಗೆ ಧನ್ಯವಾದಗಳನ್ನು ತಿಳಿಸಿದ್ದಾಳೆ. ಆ ಸ್ಥಾನದಿಂದ ಮನೆಯತ್ತ ಹೋಗುತ್ತಾಳೆ. ದಾರಿಯಲ್ಲಿ ತನ್ನ ಗಂಡ ಆಕೆಯನ್ನು ಹುಡುಕಾಡುತ್ತಿರುವುದು ಕಂಡುಬರುತ್ತದೆ. ಅದಾಗೆ ಬಳಿ ಬಂದು ಕ್ಷಮೆಯನ್ನು ಕೇಳುತ್ತಾನೆ. ಏ ಸುಕನ್ಯಾ, ನನ್ನ ಕ್ಷಮಿಸು, ನನಗೆ ತುಂಬಾ ಕೆಟ್ಟದಾಗಿದೆ. ನೀನು ಸಾಕ್ಷಾತ್ ದೇವಿಗೆ ಸಮಾನವಾಗಿದೆ. ತಾಯಿ ಲಕ್ಷ್ಮೀ ದೇವಿಯ ಕೃಪೆಯಿಂದ ನಮಗೆಲ್ಲ ಧನ ಸಂಪತ್ತು ವೈಭವ ಮರಳಿ ಸಿಕ್ಕಿದೆ. ಯಾರೆಲ್ಲ ನಮ್ಮ ಧನ ಸಂಪತ್ತನ್ನ ಲೂಟಿ ಮಾಡಿದರ ಮರಳಿ ನಮಗೆ ಕೊಟ್ಟಿದ್ದಾರೆ. ನಿನ್ನ ಹೆಸರಿನ ಮೇಲೆ ಕ್ಷಮೆಯನ್ನು ಕೇಳಿದ್ದಾರೆ. ಈ ಮಾತನ್ನು ಕೇಳಿ ಸುಕನ್ಯಾಳಿಗೆ ತುಂಬಾ ಖುಷಿಯಾಗುತ್ತದೆ. ತನ್ನ ಗಂಡನ ಜೊತೆಗೆ ಮರಳಿ ಮನೆಗೆ ಬರುತ್ತಾಳೆ. ತಾಯಿ ಲಕ್ಷ್ಮೀ ದೇವಿಯ ಕೃಪೆಯಿಂದ ಮಳೆ ಸುಖ ಸಮೃದ್ಧಿ ಆಕೆಯ ಮನೆಗೆ ಬರುತ್ತದೆ. ಅದನ್ನದಿಂದ ಸುಕನ್ಯಾ ತನ್ನ ಮನೆಯಲ್ಲಿರುವಂತಹ ಈ 4 ವಸ್ತುಗಳನ್ನ ಬೇರೆಯವರಿಗೆ ಕೊಡಲಿಲ್ಲ. ನಿಮಗೆ ಈ ಕತೆ ಇಷ್ಟವಾದಲ್ಲಿ ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಕಮೆಂಟ್ ಬಾಕ್ಸ್ನಲ್ಲಿ ಜಯ ಮಹಾಲಕ್ಷ್ಮಿ ಅಂತ ಖಂಡಿತವಾಗಿ ಬರೆಯಿರಿ. ನಮ್ಮ Katha Sala ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ, ಎಲ್ಲರಿಗೂ ಶೇರ್ ಮಾಡಿ. ಧನ್ಯವಾದಗಳು.